ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಶಿಷ್ಯತ್ವ ಮತ್ತು ಕ್ರಿಸ್ತನನ್ನ ಹಿಂಬಾಲಿಸುವವರು ನಿಜ ಕ್ರೈಸ್ತರು ಅನ್ನುವಂಥ ಆ ವ್ಯಕ್ತಿತ್ವವನ್ನು ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಪ್ರಿಯರೇ, ಒಬ್ಬ ಕ್ರೈಸ್ತನಲ್ಲಿ ಸದ್ಗುಣಗಳು ತುಂಬಿ ಹಾಕಲ್ಪಟ್ಟಿರಬೇಕೆಂಬುದಾಗಿ ಕರ್ತನು ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಶಿಷ್ಯನಲ್ಲಿರುವ ಸದ್ಗುಣಗಳು ಅವುಗಳು ಎಂಥವುಗಳು, ಯಾವುಗಳು, ಅವು ಹೇಗಿರಬೇಕು ಎಂಬುದಾಗಿ ನಾವು ಅಭ್ಯಾಸ ಮಾಡುವುದು ಬಹಳ ಅಗತ್ಯವಾಗಿರುವಂಥದ್ದು ಪ್ರಿಯರೇ. ಯಾಕಂದರೆ ಎಷ್ಟೋ ಕ್ರೈಸ್ತರು, ಸಾವಿರಾರು ಜನರು, ಕೋಟ್ಯಾಂತರ ಜನರು, ಅವರು ಒಂದು ದೇವ್ರ ಮಕ್ಕಳು ಅಥವಾ ಕ್ರೈಸ್ತರು ಇವೆಲ್ಲ ಕೆಲವು ಹೆಸರುಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಅವರಲ್ಲಿ ನಿಜತ್ವ ಇರುವುದಿಲ್ಲ. ಅದಕ್ಕಾಗಿ ನಾವು ಅವು ಅವುಗಳ ಸತ್ಯವನ್ನು ತಿಳ್ಕೊಳ್ದೇ ಇದ್ರೆ ನಾವು ಮೋಸಕ್ಕೆ ಒಳಗಾಗುವುದು ಮಾತ್ರವಲ್ಲ ಪ್ರಿಯರೇ, ನಮ್ಮನ್ನು ನಾವು ಮೋಸಗೊಳಿಸ್ಕೊಳ್ತೇವೆ, ದೇವರನ್ನ ದೂಷಿಸ್ತೇವೆ ಮತ್ತು ಅನೇಕ ಆಶೀರ್ವಾದಗಳಿಗೆ ದೂರವಾದ ಜನರಾಗಿ ನಾವು ಈ ಭೂಮಿಯ ಮೇಲೆ ಕಂಡು ಬರ್ತೇವೆ. ಅದಕ್ಕಾಗಿ ನಾವು ಈ ದಿವಸದಿಂದ ಶಿಷ್ಯನಲ್ಲಿರುವಂತಹ ಸದ್ಗುಣಗಳು ಹೇಗಿರಬೇಕೆಂಬುದಾಗಿ ಅವುಗಳನ್ನು ಆಲೋಚನೆ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಶಿಷ್ಯನಲ್ಲಿ ಪ್ರಾಮುಖ್ಯವಾಗಿ ಆ ಕ್ರಿಸ್ತನಲ್ಲಿರುವ ಪ್ರೀತಿ ತುಂಬಿ ಹಾಕಲ್ಪಟ್ಟಿರಬೇಕೆಂಬುದಾಗಿ ನಾವು ನೋಡ್ಕೋತೇವೆ. ನಾವು ಚಫನ್ಯ ಮೂರು ಹದಿನೇಳರಲ್ಲಿ ದೇವರು ಆ ಒಬ್ಬ ಶಿಷ್ಯನ ಅಥವಾ ದೇವ ಜನರ ಪ್ರೀತಿಯಲ್ಲಿ ತೇಲಾಡುವುದಕ್ಕೆ ಮನಸ್ಸು ಮಾಡ್ತಾರೆ ಎಂಬುದಾಗಿ ನಾವು ಅಲ್ಲಿ ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಮ್ಮ ಪ್ರೀತಿ ಅದು ಯೇಸುವಿನಲ್ಲಿರುವಂಥ ಪ್ರೀತಿ ಇರಬೇಕೆಂಬುದಾಗಿ ಸಹ ಯೇಸುವೇ ಅದನ್ನ ಪ್ರಾರ್ಥನಾ ರೂಪಕವಾಗಿ ನಮ್ಮ ಮುಂದೆ ತೋರಿಸಿಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ನೀವು ಒಂದು ವೇಳೆ ಆ ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಇಪ್ಪತ್ತ ಒಂದನೇ ವಚನದಲ್ಲಿ ನೋಡುವಾಗ, ನೀನು ನನ್ನನ್ನು ಕಳಿಸಿಕೊಟ್ಟಿದ್ದೆ ಎಂದು ಲೋಕವು ನಂಬುವುದಕ್ಕಾಗಿ ಅವರೆಲ್ಲರೂ ಒಂದಾಗಿರಬೇಕೆಂತಲೂ ತಂದೆಯೇ ನೀನು ನನ್ನಲ್ಲಿಟ್ಟಿರುವ ನಾನು ನಿನ್ನಲ್ಲಿಟ್ಟಿರುವ ಪ್ರಕಾರ ಅವರು ನಮ್ಮಲ್ಲಿ ಇರಬೇಕೆಂತಲೂ ಕೇಳಿಕೊಳ್ತೇನೆ. ಓಕೆ, ಇಪ್ಪತ್ತ ಮೂರನೇ ವಚನದಲ್ಲಿ ಸಹ ನಾವು ನೋಡ್ಕೊಳ್ತೇವೆ, ಆ ನನ್ನಲ್ಲಿ ನೀನೇನು ಪ್ರೀತಿಯನ್ನು ಇಟ್ಟಿದೆಯೋ ಅದೇ ಪ್ರೀತಿ ಅವರಲ್ಲಿ ಇರಬೇಕೆಂಬುದಾಗಿ ಕರ್ತನು ಅಲ್ಲಿ ತೋರಿಸಿಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಸೊ ನಾವು ಯೇಸುವಿನಲ್ಲಿದ್ದಂಥ ಪ್ರೀತಿ, ಆ ಪ್ರೀತಿಯಲ್ಲಿ ನಾವು ನೆಲೆಗೊಂಡವರಾಗಿರ್ಬೇಕೆನ್ನುವಂಥದ್ದು ಆತನ ನಿಜ ಆಲೋಚನೆ ಆಗಿದೆ ನನ್ನ ಪ್ರಿಯ.
ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನಮ್ಮಲ್ಲಿ ಆ ಕ್ರಿಸ್ತನ ಪ್ರೀತಿ ಇದೆಯಾ? ಆ ಕ್ರಿಸ್ತನ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿದ್ದೇವಾ ಎಂಬುದಾಗಿ ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳುವುದಾಗತ್ತೆ. ಯಾಕಂದ್ರೆ ಯೇಸು ನೇರವಾಗಿ ನನ್ನಲ್ಲಿರುವ ಪ್ರೀತಿ ನಿಮ್ಮಲ್ಲಿರಬೇಕೆಂಬುದಾಗಿ ಹೇಳಿದ್ದಾರೆ. ಯೋಹಾನ್ ಬರೆಸುವಾರ್ತೆ ಹದಿನೈದನೇ ಅಧ್ಯಾಯದ ಹನ್ನೊಂದನೇ ವಚನದಲ್ಲಿ ನೋಡುವಾಗ, ನನ್ನಲ್ಲಿರುವ ಆನಂದ ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಿರಬೇಕೆಂತಲೂ ಇದನ್ನೆಲ್ಲ ನಿಮ್ಗೆ ಹೇಳಿದ್ದೇನೆ. ನಾನು ನಿಮ್ಮನ್ನ ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ. ಪ್ರಾಣವನ್ನೇ ಸ್ನೇಹಿತನಿಗೋಸ್ಕರ ಕೊಡುವ ಪ್ರೀತಿಗಿಂತಲೂ ಹೆಚ್ಚಿನ ಪ್ರೀತಿ ಯಾವುದೂ ಇಲ್ಲ. ಪ್ರಿಯರೇ, ನೋಡ್ರಿ, ಯೇಸು ನೇರವಾಗಿ ನನ್ನಲ್ಲಿರುವ ಪ್ರೀತಿ ನಿಮ್ಮಲ್ಲಿರಬೇಕು, ನನ್ನಲ್ಲಿರುವ ಪ್ರೀತಿ ನಿಮ್ಮ ಕಡೆ ಇದ್ರೆ ಮಾತ್ರವೇ ಜನರು ನಿಮ್ಮನ್ನ ನನ್ನ ಶಿಷ್ಯರೆಂಬುದಾಗಿ ಅನ್ಕೊಳ್ತಾರೆ ಎಂಬುದಾಗಿ ಹೇಳಿದರು. ಅದನ್ನ ಅದೇ ಯೋಹಾನ್ ಬರೆಸುವಾರ್ತೆ ಹದಿಮೂರನೇ ಅಧ್ಯಾಯದ ಮೂವತ್ನಾಲ್ಕು ಮತ್ತು ಮೂವತ್ತೈದನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನ ಕೊಡುತ್ತೇನೆ, ಅದೇನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನ ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ನಿಮ್ಮ ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನ ನನ್ನ ಶಿಷ್ಯರೆಂದು ತಿಳಿದುಕೊಳ್ತಾರೆ. ಪ್ರಿಯರೇ, ಯೇಸು ನೇರವಾಗಿ ಹೇಳ್ತಾ ಇರುವುದನ್ನ ನಾವು ನೋಡ್ಕೋತೇವೆ. ಪ್ರೀತಿ ನಮ್ಮಲ್ಲಿ ಇದ್ರೆ ಮಾತ್ರ ನಾವು ಯೇಸುವಿನ ಶಿಷ್ಯರು ಎಂಬುದಾಗಿ ಸಹ ಅಲ್ಲಿ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನಮ್ಮಲ್ಲಿ ಒಂದು ತೀರ್ಮಾನ ಬರಬೇಕು. ನನ್ನ ಪ್ರಿಯರು, ನನ್ನಲ್ಲಿ ಎಂಥ ಪ್ರೀತಿ ತುಂಬಿ ಹಾಕಲ್ಪಟ್ಟಿದೆ, ನಾನು ನಿಜವಾಗಿಯೂ ಪ್ರೀತಿಯಿಂದ ತುಂಬಲ್ಪಟ್ಟವನಾಗಿದ್ದೇನೋ? ಪ್ರೀತಿ ನನ್ನಲ್ಲಿ ಇಲ್ಲದಿದ್ದರೆ ನಾನು ಕೇವಲ ಶೂನ್ಯಕ್ಕೆ ಸಮಾನನಲ್ಲ, ಅಷ್ಟು ಮಾತ್ರ ಅಲ್ಲ, ನರಕ ಪಾತ್ರನು ಮಾತ್ರ ಅಲ್ಲ. ಪ್ರಿಯ ನನ್ನ ದೇವಜನರೇ, ನನ್ನ ಕಡೆ ಆ ದೇವರ ಯಾವುದೇ ವಿಷಯಗಳು ನನ್ನಲ್ಲಿ ವಾಸ ಮಾಡುವುದಕ್ಕೆ ಆಗುವುದೇ ಇಲ್ಲ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಒಂದು ಯೋಹಾನ ಮೂರನೇ ಅಧ್ಯಾಯದ ಹದಿನಾಲ್ಕನೇ ವಚನ, ನಾವಂತೂ ಕ್ರೈಸ್ತ ಸಹೋದರರ ಪ್ರೀತಿಸುವವರಾಗಿರುವುದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದ್ದೇವೆ ಎಂಬುದನ್ನು ನಿಮಗೆ ಗೊತ್ತಾಗಿದೆ. ಪ್ರೀತಿಸದೇ ಇರುವವನು ಮರಣದಲ್ಲಿಯೇ ಇದ್ದಾನೆ. ಪ್ರಿಯರೇ, ಈ ಭೂಮಿಯ ಮೇಲೆ ನೀನು ಜೀವಿಸ್ತಾ ಇದ್ರೂ ಮರಣದಲ್ಲಿದ್ದೀ ಎಂಬುದಾಗಿ ಹೇಳಲ್ಪಟ್ಟಿದೆ. ಪ್ರೀತಿ ಇಲ್ಲದ ವ್ಯಕ್ತಿಯ ಒಂದು ಜೀವಿತವನ್ನು ಅಲ್ಲಿ ಚಿತ್ರೀಕರಣ ಮಾಡಿದೆ. ನೀನು ನರಕಕ್ಕೆ ಹೋಗುವುದು ಅಥವಾ ನಿನ್ನ ಕಡೆ ಶಾಪಗಳಿರುವುದು ಎರಡನೇ ಪ್ರಶ್ನೆ. ಆದರೆ ಈ ಭೂಮಿಯ ಮೇಲೆ ಜೀವಿಸ್ತಾ ಇದ್ರು ಮರಣದಲ್ಲಿರುವಂಥ ವ್ಯಕ್ತಿ ಆತನು ಪ್ರೀತಿಸದೇ ಇರುವಂಥ ವ್ಯಕ್ತಿ. ಸೊ ನಾವು ಈ ಬೆಳಗಿನ ಜಾವದಲ್ಲಿ ಚಾಲೆಂಜ್ ತೆಗೆದುಕೊಳ್ಳೋಣ. ಕರ್ತನೆ, ನನಗೆ ಆ ಪ್ರೀತಿಯಲ್ಲಿ ನೆಲೆಗೊಂಡು ಜೀವಿಸುವುದಕ್ಕೆ ಸಹಾಯ ಕೊಡು, ಆ ಸದ್ಗುಣದಿಂದ ನನ್ನ ಜೀವಿತವನ್ನು ನಾನು ಮಹಿಮೆಯ ಕಡೆಗೆ ನಡೆಯುವುದಕ್ಕೆ ಸಹಾಯ ಕೊಡು ಎಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ತಗ್ಗಿಸ್ಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.